ಇವತ್ತು ಒಂದು ಗುಡ್ ಫೀಲ್ ಮೂವಿ ನೋಡಿದೆ. ನಮಗೆ ಸುನಿಯವ್ರ ಡೈರೆಕ್ಷನ್ ಅಂದ್ರೇ ಏನೋ ಒಂದು ಟ್ವಿಸ್ಟ್ ಇರುತ್ತೆ ಮತ್ತು ತುಂಬ ನ್ಯಾಚುರಲ್ ಆಗಿರುತ್ತೆ. ಎಸ್ಪೆಷಲಿ ನನಗೆ ಈ ಸಿನಿಮಾದಲ್ಲಿ ಹೀರೋಯಿನ್ ಕ್ಯಾರೆಕ್ಟರ್ಸ್ ತುಂಬ ಇಷ್ಟ ಆಯಿತು. ಪ್ರತಿಯೊಬ್ಬರು ಡೈರೆಕ್ಟ್ರಿಗೂ ಏನು ಚಾಲೆಂಜಿಂಗ್ ಅಂದರೆ ಆರನೇ ರೀಲು ಹಿಡಿದು ಆಡಿಯನ್ಸ್ನ ಕೂರಿಸೋದು ತುಂಬಾ ಚಾಲೆಂಜಿಂಗು ಪ್ರತಿಯೊಬ್ಬ ಡೈರೆಕ್ಟರ್ಗೂ. ಇಲ್ಲಿ ನನಗಿಷ್ಟ ಆಗಿದ್ದೇನು ಅಂದರೆ ಸೆಕೆಂಡ್ ಹಾಫ್, ಎಸ್ಪೆಷಲಿ ಅಜ್ಜಿ ಮೊಮ್ಮಗಂದು ಎಮೋಷನ್ಸ್ ಏನಿದೆ ತುಂಬಾ ಚೆನ್ನಾಗಿದೆ. ಮತ್ತು ಡೈರೆಕ್ಟರು ಎಲ್ಲೂ ಕ್ವೆಶನ್ ಮಾರ್ಕೇ ಇರಲ್ಲ, ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ರೌಂಡ್ ಆಫ್ ಇದೆ. ಮತ್ತು ಹೀರೋಯಿನ್ ಮೇಡಮ್ ಸ್ವತಿಷ್ಠ ಮೇಡಮ್ ಅವರು ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ನಮ್ಮನೆ ಹುಡುಗಿ ಅಂತ ಅನಿಸುತ್ತೆ. ನಾನು ಈ ಸಿನಿಮಾದ ನಾಯಕನ ಬಗ್ಗೆ ಮಾತಾಡಬೇಕು, ಗೆಳೆಯ ಅಂತ ಹೇಳೋದು ತುಂಬಾ ನ್ಯಾಚುರಲ್ ಆ್ಯಕ್ಟಿಂಗ್. ನಮ್ಗೆ ಅನ್ಸುತ್ತೆ ಇದು ತುಂಬಾ ಹತ್ರ ಇದೆ ಅಲ್ವಾ, ನಮ್ಮ ಹತ್ರ ಅಂತ ಅನ್ಸುತ್ತೆ. ನಾನಂತೂ ಸಿನಿಮಾನ ಥರೋಲಿ ಎಂಜಾಯ್ಡ್. ಈ ಸಿನಿಮಾಗೆ ಇಬ್ರು ಹೀರೋ, ಒಂದು ನಮ್ಮ ವಿನಯವರಾದರೆ ಇನ್ನೂ ಒಂದು ಡೈರೆಕ್ಟರು. ಯಾಕೆಂದರೆ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ರೌಂಡ್ ಆಫ್ ಇದೆ. ಸೊ ಸ್ಕ್ರಿಪ್ಟು ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಷ್ಟೇ, ನಾನು I thoroughly enjoyed. ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾ ಈ ಸಿನಿಮಾ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ. Thank you so much. Jaya Anjaneya.
ಖುಷಿ ಆಯಿತು ಧ್ರುವ ಅವ್ರು ಬಂದು ಸಿನಿಮಾ ನೋಡೋದಕ್ಕೆ. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಸಿನಿಮಾ ನೋಡಿದ್ವಿ. ಈಗ ಆಗಲೇ ಸಾಕಷ್ಟು ಒಳ್ಳೊಳ್ಳೆ ಪ್ರತಿಕ್ರಿಯೆಗಳು ಬಂದಿದೆ ಸಿನಿಮಾದ ಬಗ್ಗೆ. ಆಮೇಲೆ ಎಲ್ಲರಿಗೂ ಒಂದು ಹೇಳೋಕೆ ಇಷ್ಟಪಡ್ತೀನಿ, ಇದರಲ್ಲಿ ಎರಡು ಕ್ಲೈಮ್ಯಾಕ್ಸ್ ಇದೆ. ಸೊ ಲಾಸ್ಟ್ವರೆಗೂ ಕಾಯ್ದು ಇನ್ನೊಂದು ಕ್ಲೈಮ್ಯಾಕ್ಸ್ ನೋಡಿ. ಆಮೇಲೆ ಇನ್ನೊಂದ್ಸಲಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಬಂದು ನಮ್ಮ ಸಿನಿಮಾ ನೋಡೋಕ್ಕೆ. Thank you so much.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. Thank you so much for coming, sir. Thank you. Your words means a lot. Thank you, thank you so much. ಎಲ್ರಿಗೂ ಮೂವಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಪ್ಲೀಸ್ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್ ಜೊತೆ ಹೋಗಿ ನೋಡಿ. ನಿಮ್ಮ ಸಪೋರ್ಟ್ ತುಂಬ ಬೇಕು ನಮಗೆ. Thank you, thank you so much.
ಎಲ್ರಿಗೂ ನಮಸ್ಕಾರ. ನಮ್ಮ ಬ್ಯಾನರ್ ಹೆಸರು ರಾಮ್ ಮೂವೀಸು. ನಮ್ಗೆ ಇವತ್ತು ಆಂಜನೇಯನ್ ಬಲ ಬಂದಂಗಾಯ್ತು ಧ್ರುವ ಸರ್ ಬಂದಿದ್ದು. ಸೊ ತುಂಬ ಖುಷಿ ಆಯ್ತು. ಅವರು ಫಸ್ಟ್ ಫಿಲಮಿಂದನೇ ನಮಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅಫ್ಕೋರ್ಸ್ ಅವ್ರು ಹೇಳ್ದಂಗೆ ಅಂದರೆ ಎಲ್ಲ ಪ್ರತಿಕ್ರಿಯೆಗಳು ತುಂಬ ಚೆನ್ನಾಗಿದೆ. ಈ ಪ್ರತಿಕ್ರಿಯೆಗಳು ಆಡಿಯನ್ಸ್ ಆಗಿ ಕನ್ವರ್ಟ್ ಆಗಿ ಹೌಸ್ಫುಲ್ ಆದಾಗಲೇ ನಮ್ಗೆ ನಿಜವಾದ ಗೆಲುವು ಸಿಗೋದು. ಸೊ ನಿನ್ನೆ ಪ್ರೀಪೇಯ್ಡ್ ಶೋಸ್ ಮಾಡಿದ್ದು ಬೆಂಗಳೂರು ಒಂದು 5 ಶೋಸು, ತುಮಕೂರು, ಮೈಸೂರು, ಶಿವಮೊಗ್ಗ ಎಲ್ಲ ಹೌಸ್ಫುಲ್ ಆಗಿತ್ತು. ಇವತ್ತು ಮೈಸೂರು ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. ಬೆಂಗಳೂರು ಈಗ ನೈಟ್ ಶೋಸ್ ಒಂದು 4 ಹೌಸ್ಫುಲ್ ಆಗಿದೆ. ಇದೇ ರೀತಿ ಇದು ನಾಳೆ ಸಾಟರ್ಡೆ ಸಂಡೇ ಹೌಸ್ಫುಲ್ ಆಗಬೇಕು. ಧ್ರುವ್ ಸರ್ ಅವ್ರದ್ದು ಶೂಟ್ ಇದೆ, ಮಾರ್ಟಿನ್ ಇದೆ. ಸೊ ಇದ್ರ ಮಧ್ಯೆ ಟೈಮ್ ತಗೊಂಡು ಪಾಪ ಕನಕಪುರದಿಂದ ನಮಗೆ ಬಂದು ಇಲ್ಲಿ ನೋಡಿದ್ದು ತುಂಬ ಖುಷಿ ಆಯಿತು. ಅದೇ ಸರ್ ಹೇಳ್ದಂಗೆ ನೀವೆಲ್ಲರೂ ಬಂದು, ಇದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಸೊ ಬೆಳಗ್ಗೆ ಅಶ್ವಿನಿ ಮೇಡಮ್ ನೋಡಿದರೆ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ. ಅಜ್ಜಿ ಮೊಮ್ಮಗದ ಎಪಿಸೋಡ್ಸ್ಗಳಿರೋದು ಅಥವಾ ಕ್ಲೈಮ್ಯಾಕ್ಸ್ ಇರೋದು. ಸೊ ನೀವು ನೋಡಿರೋರ್ನ ಕೇಳಿ ಅಥವಾ ಯೂಟ್ಯೂಬ್ ಓಪನ್ ಮಾಡಿದ್ರೆ ಒಂದು 3 ಟೀಸರ್ ಸಿಗುತ್ತೆ, ಒಂದು 3 ಸಾಂಗ್ ಸಿಗುತ್ತೆ. ಅವಷ್ಟು ಇಷ್ಟ ಆಯಿತು ಅಂದರೆ ಬನ್ನಿ ಥಿಯೇಟರ್ಗೆ.
Sir, next plan theatre visit ಬೇರೆ ಕಡೆ ಇದೆ.
Thank you. ಪ್ರೊಡ್ಯೂಸರ್ ಸರ್ ಹೇಳ್ತಾರೆ, ಅಂದರೆ ಥಿಯೇಟರ್ ವಿಸಿಟ್ಸ್ ಇದೆ. ಸೊ ಕರೆಕ್ಟಾಗಿ ಗ್ರಾಫ್ ಹಾಕಿಲ್ಲ, ಬಟ್ ಜನ ಮನೆಯಿಂದ ಬಂದು ಥಿಯೇಟ್ರಿಗೆ ಬಂದು ನೋಡ್ತಾ ಇದ್ದಾರೆ ಅಂದರೆ ಅಫ್ಕೋರ್ಸ್ ನಾವು ಬಂದು ಥಿಯೇಟ್ರ್ ಹತ್ರ ಜನನ ಮೀಟ್ ಮಾಡೋಕೆ ಇಷ್ಟಪಡ್ತೀವಿ. ಇಲ್ಲ ಇಲ್ಲ, ಬನ್ನಿ ಬನ್ನಿ ಸರ್.
ಇಲ್ಲ ಇಲ್ಲ ಸರ್. ಧ್ರುವ ಸರ್ ಬಂದು ಸಿನಿಮಾ ನೋಡಿದ್ದು ನಮ್ಮೊಂಥರ ಆನೆ ಬಲ ಬಂದಂಗೆ ಆಗಿದೆ ನಿಜ. ಒಂದು ಬ್ಯಾಡ್ ನ್ಯೂಸ್ ಏನು ಅಂದರೆ, ನಮ್ಮ ಮೂವಿ ಪೈರಸಿ ಆಗಿದೆ. ಯಾಕೆ ಒಂದು ನಮ್ಮ ಡೈರೆಕ್ಟ್ರು ಕಡಿಮೆ ಅಂದರೂ ಒಂದೂವರೆ ವರ್ಷ ಕಷ್ಟಪಟ್ಟು ಸ್ಟೋರಿ ಮಾಡಿ, ತುಂಬ ಅಸಿಸ್ಟೆಂಟ್ ಡೈರೆಕ್ಟ್ರ್ ಜೊತೆ ವರ್ಕ್ ಮಾಡಿ, ಆಮೇಲೆ 60-70 ಡೇಸ್ ಶೂಟ್ ಮಾಡಿ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅಗ್ಲಿರೋಡು ಕಷ್ಟಪಟ್ಟು ಟ್ಯೂನ್ ಮಾಡಿ, ಎಲ್ಲ ಮಾಡಿ, ಜನ ಇಷ್ಟಪಟ್ಟು ಥಿಯೇಟ್ರಿಗೆ ಬರೋ ಟೈಮಲ್ಲಿ ಈ ಥರ ಆದಾಗ ತುಂಬ ನೋವಾಗುತ್ತೆ. ಬಟ್ ಅವ್ರು ಮಾಡಲಿ. ನಿಜವಾದ ಸಿನಿಮಾ ಪ್ರೇಮಿಗಳು ಪೈರೇಸಿಲಿ ಸಿನಿಮಾ ನೋಡ್ಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. Thank you.